ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ JDS ಮುಖಂಡರಾದ ಶಿವಕುಮಾರ್ ಬಾವರೆಡ್ಡಿ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಮೊದಲಿಗೆ ಕ್ಷೇತ್ರದ ಎಲ್ಲ ಮಹಾಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ನಮ್ಮ ತಂದೆಯವರ ಶ್ರೀ ಕೆ ಬಾವರೆಡ್ಡಿಯವರು 1980ರಿಂದ ಜನತಾ ಪಕ್ಷ, ಜನತಾದಳ ಮತ್ತು ಈ JDS ಪಕ್ಷಗಳ ಜೊತೆಯಲ್ಲಿ ಗುರುತಿಸಿಕೊಂಡು ಕೆಲಸ ಮಾಡಿಕೊಂಡು ಬಂದಿರ್ತಾರೆ. ನಮ್ಮ ತಂದೆಯವರು ಎರಡು ಸಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಒಂದು ಸಲ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಮತ್ತು ಒಂದೇ ಒಂದು ಬಾರಿ ಬಂದ ಮಂಡಲ್ ಪಂಚಾಯಿತಿಯಲ್ಲೂ ಸಹ ನಮ್ಮ ತಂದೆಯವರು ಕರಿಪನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿ ದಿಬ್ಬೂರಹಳ್ಳಿ ಮಂಡಲ್ ಪಂಚಾಯಿತಿಯಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಬಂಧುಗಳೇ, ನಾನು ಸಹ ತುಂಬ ಸುಮಾರು 10 ವರ್ಷಗಳಿಂದ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ JDS ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ, ಮುಖಂಡನಾಗಿ ಆದಷ್ಟು ಪಕ್ಷವನ್ನು ಕಟ್ಟುವ ಕೆಲಸದಲ್ಲಿ ನಿರತರಾಗಿರುತ್ತೇನೆ. ಬಂಧುಗಳೇ, ಈ ಸುದಿನ ನಮ್ಮ ಸುತ್ತ ಸುದ್ದಿವಾಹಿನಿ ಮುಖಾಂತರ ನಮ್ಮ ಜನಪ್ರಿಯ ಶಾಸಕರು, ಸರಳರು, ಸಜ್ಜನರು, ನೇರ ನುಡಿಯ ಶಾಸಕರು ಆದಂಥ ನಮ್ಮ BN Ravikumar ಅಣ್ಣನವರ ಬಗ್ಗೆ ಮಾತನಾಡಲು ಅವಕಾಶ ಸಿಕ್ಕಿದ್ದಾಗಿ ತುಂಬ ಹರ್ಷಿಸುತ್ತೇನೆ. ಬಂಧುಗಳೇ, ತಮಗೆಲ್ಲರೂ ಗೊತ್ತಿರುವಂತೆ ಶಾಸಕರಾದಂಥ BN Ravikumar ಅವರು ಶಾಸಕರಾಗಿಂತ ಮೊದಲು ಸಹ ಹಲವಾರು ಸಮಾಜಮುಖಿ ಕೆಲಸಗಳು, ಸಮಾಜ ಸೇವೆ ಮಾಡಿಕೊಂಡು ಬಂದಿರುವುದು ನಿಮ್ಮ ಗಮನಕ್ಕೆ ಬಂದಿರುತ್ತದೆ. ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಅವರು ಕೊಟ್ಟಿರುವಂಥ ಆಂಬುಲೆನ್ಸ್ ಸೇವೆಗಳಾಗಿರ್ಬೋದು, ಗರ್ಭಿಣಿಯರಿಗೆ ಉಚಿತ ಫುಡ್ ಕಿಟ್ಗಳನ್ನು ಕೊಟ್ಟಿರೋದಾಗಿರ್ಬೋದು, ಶಾಲಾ ಮಕ್ಕಳಿಗೆ ಉತ್ತಮ ವ್ಯಾಸಂಗ ಮಾಡಲು ಸಹಾಯ ಮಾಡಿರೋದಾಗಿರ್ಬೋದು, ತುಂಬ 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 ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ. ಮತ್ತು ಶಾಸಕರಾದ ಮೇಲೆ ಅವರು ನಡೆದುಕೊಂಡ ರೀತಿ ನಮಗಂತೂ ಅಚ್ಚರಿ ತರಿಸುತ್ತಿದೆ. ಅವರು ಹೇಳಿದ ಒಂದೊಂದು ಕೆಲಸವೂ ಜ್ಞಾಪಕ ಇಟ್ಕೊಂಡು ಫಸ್ಟು ಅದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಕೆಲಸ ಮಾಡುವಂಥ ಅವರ ಕಮಿಟ್ಮೆಂಟ್ ನಮಗೆ ತುಂಬ ಸಂತೋಷ ಆಯಿತು. ಮೊಟ್ಟ ಮೊದಲಿಗೆ ನಿಮಗೆಲ್ಲ ಗೊತ್ತಿರುವಂತೆ ಬಂಧುಗಳೇ, ಅಮ್ಮಗಾರಹಳ್ಳಿ ರಸ್ತೆ ನಮ್ಮ ಭಾಗದಲ್ಲಿ ಹೇಳಬೇಕಂದ್ರೆ ತುಂಬ ಹದಗೆಟ್ಟಿತ್ತು. ಸುಮಾರು 15 ವರ್ಷಗಳಿಂದ ಆ ಭಾಗದ ಜನರು ತುಂಬ ಕಷ್ಟಪಡ್ತಾಯಿದ್ರು. ಇಬ್ಬರು ಮೂರು ಶಾಸಕರು ಬಂದು ಹೋದರೂ ಯಾವುದೇ ಪ್ರಗತಿಯಂತೂ ಕಾಣಲಿಲ್ಲ. ರವಿಕುಮಾರ್ ಅನ್ನೋ ಶಾಸಕರಾದ ಕೇವಲ 30 ದಿನಗಳಲ್ಲಿ ಆ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟು, ಗ್ರಾಂಟ್ ಬರೋದು ಲೇಟೇ ಆದರೂ ಸಹ ಅವರು ಅದು ಯಾವ ದುಡ್ಡು ಎಲ್ಲಿಂದ ತಂದರು, ಅವ್ರ ಸ್ವಂತ ದುಡ್ಡು ಅಂತ ನಾವು ಅಂದ್ಕೊತೀವಿ. ಅದಲ್ಲದೆ ಶಿಡ್ಲಘಟ್ಟ ನಗರದಲ್ಲಿ ಸ್ವಚ್ಛತೆಗೆ ತುಂಬ ಒತ್ತನ್ನು ಕೊಟ್ಟು ಶಿಡ್ಲಘಟ್ಟ ನಗರದ ಸ್ವಚ್ಛತೆ ಅನ್ನು ಮಾಡೋಕ್ಕೆ ತುಂಬ ಅನುಕೂಲವನ್ನು ಮಾಡಿರುತ್ತಾರೆ. ಅದಲ್ಲದೆ ಶಿಡ್ಲಘಟ್ಟ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲೂ ಸಹ ತುಂಬ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಒತ್ತನ್ನು ಕೊಟ್ಟಿರುತ್ತಾರೆ. ಹಾಗೂ ಸುಮಾರು 300 ಕೋಟಿ ವೆಚ್ಚದ ಹೈಟೆಕ್ ಮಾರುಕಟ್ಟೆಯನ್ನು ಸಹ ಶಿಡ್ಲಘಟ್ಟಕ್ಕೆ ಬರಲು ಶ್ರಮವನ್ನು ವಹಿಸಿರುತ್ತಾರೆ. ಅದಲ್ಲದೆ ರಾಮಸಮುದ್ರದ ಕೆರೆಯಿಂದ ಶಿಡ್ಲಘಟ್ಟ ನಗರಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಒಂದು ಬೃಹತ್ ಯೋಜನೆಯನ್ನು ರವಿಕುಮಾರ್ ಅವರ ನೇತೃತ್ವದಲ್ಲಿ ತಯಾರಿಸಲಾಗಿದೆ. ಬಂಧುಗಳೇ, ರವಿಕುಮಾರ್ ಅವರು ಯಾವುದೇ ಕೆಲಸಗಳನ್ನು ಮಾಡಲು ಸಹ ದೂರ ದೃಷ್ಟಿಯನ್ನು ಇಟ್ಕೊಂಡು ಮಾಡ್ತಾರೆ. ಮತ್ತು ಕುಡಿಯುವ ನೀರಿನ ಸಮಸ್ಯೆಯನ್ನು ನಿವಾರಿಸಲು ಪ್ರತಿಯೊಂದು ಹಳ್ಳಿಗಳಿಗೂ ಕುಡಿಯುವ ನೀರಿನ ಘಟಕಗಳನ್ನು ಒದಗಿಸಿಕೊಡಲು ತುಂಬ ಸಹಾಯವನ್ನು ಮಾಡಿರ್ತಾರೆ. ಇಂತಹ ನೇರ, ನಿಷ್ಠುರ, ಪಾರದರ್ಶಕ ಶಾಸಕರನ್ನು ನಾವು ಉಳಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ಮುಂಬರುವ ಯಾವುದೇ ತಾಲೂಕು ಪಂಚಾಯಿತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆಗಳಾಗಿರ್ಬೋದು, ಶಾಸಕರ ಬೆಂಬಲಿಗರಿಗೆ, ಶಾಸಕರನ್ನು ಸೂಚಿಸುವ ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸಿ ಅವರನ್ನು ಬಲಪಡಿಸಿ ರವಿಕುಮಾರ್ ಅವರು ಇನ್ನೂ ಸಾಕಷ್ಟು ವರ್ಷಗಳು ರಾಜಕೀಯದಲ್ಲಿ ಇದ್ದು ಸಾಧನೆಯನ್ನು ಮಾಡಲು ಅವರ ಕೈ ಬಲಪಡಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.